ಸರ್, ಇವಾಗ ನಿರ್ದೋಷಿ ಅಂತ ಆರ್ಡರ್ ಬಂದಿದೆ ಸರ್ ಈಗ.
ಮಾನ್ಯ ಪೋಕ್ಸೋ ನ್ಯಾಯಾಲಯ ನೀಡಿರುವ ತೀರ್ಪು ತಿಳಿದು ಬಂದಿದೆ. ಗೌರವಯುತವಾಗಿ ಆ ಒಂದು ತೀರ್ಪನ್ನು ನಾವು ಸ್ವೀಕಾರ ಮಾಡಬೇಕಾಗಿದ್ದು ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಧರ್ಮ ಕೂಡ. ಆದರೆ ಇದೊಂದು ವಿಷಾದನೀಯವಾದಂತಹ ತೀರ್ಪು. ಮಕ್ಕಳ ಪರವಾಗಿ ಯೋಚನೆ ಮಾಡಿದಾಗ ನೊಂದಂತಹ ಮಕ್ಕಳಿಗೆ ನ್ಯಾಯ ಹುಡುಕುವಂತಹ ಒಂದು ಪ್ರಕ್ರಿಯೆ ಇನ್ನೂ ಓಡ್ತಾನೇ ಇದೆಯಲ್ಲ ಅಂತ ಬೇಸರ ಆಗುತ್ತೆ. ಮಕ್ಕಳು ನಮ್ಮನ್ನೇ ಆಶ್ರಯ ಪಡೆದಿರೋದ್ರಿಂದ ಅವರ ಪ್ರತಿದಿನದ ಒಂದು ಬೆಳವಣಿಗೆಗಳನ್ನ ನಾನು ನೋಡ್ತಾ ಬರ್ತಾ ಇದ್ದೇನೆ. ಅವರ ಮಾನಸಿಕ ತುಮುಲಗಳು, ಅವರ ಏನು ಸೈಕೋ ಸೋಷಿಯಲ್ ಕಂಡೀಷನ್ ಅಂತಲೇ ಹೇಳ್ತೇವೆ, ಈ ಲೈಂಗಿಕ ದೌರ್ಜನ್ಯದಿಂದ ಆಗಿರುವಂಥದ್ದು, ಅವರ ಒಂದು ಪುನರ್ ನಿರ್ಮಾಣ, ಅವರ ಜೀವನದ ಪುನರ್ನಿರ್ಮಾಣ ಭಾಳ ಕಷ್ಟ ಆಗ್ತಾ ಇದೆ. ಇಲ್ಲಿ ಮೊದಲ ದಿನದಿಂದಲೂ ಕೂಡ ಈ ವ್ಯವಸ್ಥೆಯಲ್ಲಿರುವಂತಹ ಒಂದು ಭಾಗ ಈ ಆರೋಪ ಎದುರಿಸ್ತಿರುವಂಥ ವ್ಯಕ್ತಿಗಳ ಪರವಾಗಿ ಕೆಲಸ ಮಾಡಿರುವಂಥದ್ದು, ಮತ್ತು ಕೆಲಸ ಮಾಡೋಕ್ಕೆ ಒಂದು ನಿಯೋಜಿಸಲ್ಪಟ್ಟಂಥವರು ಎಸಗಿರುವಂತಹ ಕೆಲವು ಲೋಪಗಳು ಆರೋಪಿಗಳ ಪರವಾಗಿ ವರದಾನ ಆಗಿರುವಂಥದ್ದು, ಅದು ಇವತ್ತಿನ ಜಡ್ಜ್ಮೆಂಟಿನ ಒಂದು ರೀತಿಯಲ್ಲಿ ಹೊರಗೆ ಬಂದಿರುವಂಥದ್ದು.
ಸರ್ ಸರಿ.
ಇದಕ್ಕೆ ನಾವು ವೈಯಕ್ತಿಕವಾಗಿ ನಾನು ಇದನ್ನು ಏನು ನೊಂದೋಗ್ಬಿಟ್ಟಿದ್ದೀನಿ, ಬೆಂದೋಗ್ಬಿಟ್ಟಿದ್ದೀನಿ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಇಲ್ಲ. ಯಾಕೆಂದರೆ ಇಲ್ಲಿ ಯಾವುದು ವೈಯಕ್ತಿಕ ವಿಚಾರ ಇಲ್ಲ. ಒಂದು ಸಂಸ್ಥೆಯಾಗಿ, ಸಂಸ್ಥೆಯ ವ್ಯಕ್ತಿಗಳಾಗಿ ಕಳೆದ 36 ವರ್ಷಗಳಿಂದ ಕಟಿಬದ್ಧರಾಗಿ ನಿಂತು ಮಕ್ಕಳಿಗೋಸ್ಕರ ಹೋರಾಟ ಮಾಡ್ತಿರುವಾಗ ಇದು ಒಂದು ಕೇಸ್ ಅಷ್ಟೇ ನಮಗೆ. ಇಲ್ಲಿ ನಾವು ಹೋರಾಟ ಮಾಡ್ತಿರೋದು ಪ್ರಾಮಾಣಿಕವಾದಂಥ ಹೋರಾಟ, ಮಕ್ಕಳ ಪರವಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು, ಮಕ್ಕಳ ಘನತೆಯುಕ್ತ ಜೀವನವನ್ನು ಎತ್ತಿ ಹಿಡಿಬೇಕಾದಂಥದ್ದು ಒಂದು ಸಮಾಜದ ಆದ್ಯ ಕರ್ತವ್ಯ. ಆ ಕೆಲಸವನ್ನು ಒಂದು ಸಮಾಜ ಮಾಡಲಿಲ್ಲ ಅಂತಂದರೆ ಆ ಸಮಾಜಕ್ಕೆ ಉಳಿಗಾಲ ಇಲ್ಲ ಅಂತಲೇ ನಾನು ಅಂದ್ಕೊಂಡಿರ್ತೇನೆ.
ಸರ್ ಸರಿ.
ಹಾಗಾಗಿ ಈ ಕೆಲಸವನ್ನು ನಾವು ಮಾಡ್ತೇವೆ. ಇಲ್ಲಿ ಒಂದು ಬಾವಿಯಲ್ಲಿ ನೀರಿಲ್ಲ ಅಂತಂದರೆ ಇನ್ನೊಂದು ಬಾವಿಯಲ್ಲಿ ನೀರಿಲ್ಲ ಅಂತಲ್ಲ. ಮಕ್ಕಳ ಪರವಾಗಿ ನಾವು ಒಂದು ಜವಾಬ್ದಾರಿಯುತವಾದ ಹೆಜ್ಜೆಯನ್ನು ಇಡ್ತೇವೆ. ಮೇಲಿನ ಕೋರ್ಟ್ನಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನಿಸ್ತೇವೆ. ನ್ಯಾಯ ಸಿಗುವವರೆಗೆ ಹೋರಾಡಬೇಕಾದಂಥ ಅವಶ್ಯಕತೆ ಇದೆ ಈ ದೇಶದಲ್ಲಿ. ಮತ್ತು ನನಗೆ ಈ ವ್ಯವಸ್ಥೆಯ ಬಗ್ಗೆ ಸಮಗ್ರವಾದ ಚಿತ್ರಣ ಇದೆ. ಇಲ್ಲಿ ನ್ಯಾಯ ದೊರಕಿಸುವಂಥದ್ದು ನೊಂದವರಿಗೆ, ದೀನ ದಲಿತರಿಗೆ, ಅಡ್ರೆಸ್ ಇಲ್ದಿರುವಂಥವ್ರಿಗೆ ನ್ಯಾಯ ಒದಗಿಸೋದು ಭಾಳ ಕಷ್ಟ ಇದೆ ಅಂತಲೂ ಗೊತ್ತು ನನಗೆ.